ಸಮಸ್ತ ನಾಡಿನ ಜನತೆಗೆ ಬಸವ ಜಯಂತಿ, ಅಕ್ಷಯ ತೃತೀಯ ದಿನದ ಶುಭಾಶಯಗಳು. ಈ ದಿನ ಅಕ್ಷಯ ಅಂತಂದ್ರೆ ಕ್ಷಯ ಆಗದೆ ಇರುವಂತದ್ದು ಅಕ್ಷಯ. ಅದು ಚಿನ್ನ ಬೆಳ್ಳಿ ಆಗಿರ್ಬೋದು, ಜನರ ಮನಸ್ಸಲ್ಲಿ ಒಳ್ಳೆ ಬುದ್ಧಿ ಆಗಿರ್ಬೋದು, ದವಸ ಧಾನ್ಯ ಆಗಿರ್ಬೋದು, ಪ್ರೀತಿ ವಾತ್ಸಲ್ಯ ಆಗಿರ್ಬೋದು, ಎಲ್ಲವೂ ಕೂಡ ಹೆಚ್ಚಾಗ್ಲಿ, ಸಮಸ್ತ ನಾಡಿನ ಜನತೆಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. Thank you. ಗೃಹಿಣಿಯರಿಗೆ, ಅದರಲ್ಲಿ ಹೆಣ್ಮಕ್ಳಿಗೆ ಚಿನ್ನ ಅಂದ್ರೆ ಎಲ್ಲದ ಪ್ರೀತಿ ಇದ್ದೇ ಇರುತ್ತೆ. ಅದು ಅಕ್ಷಯ ಆಗ್ಲಿ, ಮನೇಲಿ ಸದಾ ಇರ್ಲಿ ಅಂತ ಬಹಳ ಒಲವು ಪ್ರೀತಿ ಇರುತ್ತೆ. ಹಾಗೆ ಚಿನ್ನ ಬೆಲೆ
ಈ ನಡುವೆ ಬೆಲೆ ಜಾಸ್ತಿ ಆಗ್ತಾ ಇದೆಯಲ್ಲ.
ಬೆಲೆ ಜಾಸ್ತಿ ಆಗಿದ್ರು ಕೂಡ ಜನ ಅದನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಚಿನ್ನದ ಮೇಲಿರೋ ಪ್ರೀತಿ ಹೆಣ್ಮಕ್ಳಿಗೆ ಅದು ಇದ್ದೇ ಇರುತ್ತೆ.
ಏನ್ ವಿಶೇಷ?
ಬಸವ ಜಯಂತಿ ಅಕ್ಷಯ ತೃತೀಯ ಇರೋದ್ರಿಂದ ತುಂಬಾ ಜನ ಬರ್ತಿದ್ದಾರೆ, ಒಳ್ಳೆ ಬಿಸ್ನೆಸ್ ಆಗ್ತಿದೆ. ಸುಮಾರು ಆಫರ್ಗಳು ಬಿಟ್ಟಿದ್ದಾರೆ ನಮ್ಮ ಅಂಗಡಿಯಿಂದ. ಸೊ ಫುಲ್ ಕ್ರೌಡ್ ನೀವೇ ನೋಡ್ತಿದ್ದೀರಲ್ಲ ಹೆಂಗಿದೆ ಅಂತ. ಇನ್ನೂ ಬರೋ ಕಸ್ಟಮರ್ಸ್ ಇದ್ದಾರೆ, ತುಂಬಾ ದೂರದಿಂದ ಎಲ್ಲ ಬರ್ತಿದ್ದಾರೆ. ಮಾರ್ನಿಂಗ್ 7 ಗಂಟೆಗೆ ಓಪನ್ ಆಗಿದೆ ಶಾಪು. ಮಾರ್ನಿಂಗ್ 7 ಗಂಟೆಗೆ ಓಪನ್ ಆಗಿ ನೈಟ್ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಕಸ್ಟಮರ್ಗೋಸ್ಕರ ಇವತ್ತು ಮೀಸಲು. ಸೊ ಅಷ್ಟೇ. ಅದು ಒಂದು ತಿಂಗಳು, ಒಂದ್ ತಿಂಗಳಿಂದಾನೆ, ಒಂದ್ ತಿಂಗಳು ಒಂದೂವರೆ ತಿಂಗಳಿಂದ ಬುಕಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ ನಮ್ಮ ಅಂಗಡಿಲಿ. ಆಫರ್ ಬಂದು ನಿಮ್ಗೆ ಒಂದು ವಾರ 15 ದಿವಸದಿಂದ ಸ್ಟಾರ್ಟ್ ಆಗಿದೆ. 1 ಗ್ರಾಮ್ ಚಿನ್ನ ತಗೊಂಡ್ರೆ 1 ಗ್ರಾಮ್ ಬೆಳ್ಳಿ ಫ್ರೀ. ಪ್ರತಿ ಚಿನ್ನದ ಜೊತೆಗೆ ಪ್ರತಿ ಬೆಳ್ಳಿ ಪ್ರತಿ ಫ್ರೀ ಇರುತ್ತೆ. ಬೆಸ್ಟ್ ಆಫರ್ಸ್ ಇರುತ್ತೆ. ಬೆಳ್ಳಿಗೂ ನಾವು ಡಿಸ್ಕೌಂಟ್ ಕೊಡ್ತೇವೆ, ಬೆಳ್ಳಿಗೂ ಆಫರ್ ಇರುತ್ತೆ. ಸರ್, ಇವತ್ತು ಚಿನ್ನ 8,900 ಚಿಲ್ಲರೆ ಇದೆ, ಬೆಳ್ಳಿ 99 ರೂಪಾಯಿ ಇದೆ.